अभी कहाँ अभी वो तीन घंटे
ಎರಡು ಮಾತು ಹೇಳಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ಸೌಮ್ಯ ರೆಡ್ಡಿ ಮೇಡಮ್ ಹಾಗೂ ತಂಡದವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ,
ಅಣ್ಣ, ನಾವ್ ಏನ್ ಮಾಡ್ಬೇಕಣ್ಣ? ತಾವು ಬರೀ ಆಡ ಬರೀತೀರಿ, ನಾವ್ ಏನ್ ಮಾಡ್ಬೇಕು? ವಿಡಿಯೋ ಗಿಡಿಯೋ
ಏನ್ ಅಡ್ಡ ಬಂದಪ್ಪ?
ಪ್ರೆಸ್ ಪ್ರೆಸ್ ಆದ್ರೆ
ನಾನ್ ನೋಡ್ತೀರಾ? ವಿಡಿಯೋದಾಗ ವಿಡಿಯೋದಾಗ ನೋಡ್ತೀರಾ ನಿಮ್ ಕೈ?
ಇದು ಏನ್ ಮಾಡ್ಲಿ ಇವಾಗ?
ಮತ್ತ ಸರಿ ಮತ್ತ ನಾವ್ ಏನ್ ಮಾಡ್ಬೇಕು? ಸರಿ.
ನೀವು ಎತ್ತಿಟ್ಕೊಳ್ಳಿ ಆ ಕಡೆ.
ಹಾ ರೀ.
ಇಲ್ಲಿ ಅಲ್ಲಿದ್ರೆ ಎಲ್ಲಿ ಇರ್ತಾರೆ ಇವಾಗ?
ಇಲ್ಲ, ನಾ ಇಲ್ಲೇ ನಿಂತಿದ್ರಿ.
ಈಗ ಮುಂದಿನ ಕಾರ್ಯಕ್ರಮ
ಎಲ್ಲಾನು ಇದು ಮಾಡ್ಕೊತಿದ್ದಾರೆ, ಎಲ್ಲ ಒಂದ್ ಕಡೆ ಇಟ್ಕೊಬೇಕು.
ಮತ್ತೆ ಏನಿದು ಗ್ಯಾಪ್ ಬಿಟ್ಟಿದ್ದಿಲ್ಲ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕಿ ಶ್ರೀಮತಿ ಸೌಮ್ಯ ರೆಡ್ಡಿ ಮೇಡಮ್ ಅವರಿಗೆ ಜಿಲ್ಲೆಯ ಮಹಿಳಾ ಕಾಂಗ್ರೆಸ್ ಕಮಿಟಿ ವತಿಯಿಂದ ಸನ್ಮಾನ ಸಮಾರಂಭ ನೆರವೇರಲಿದೆ.
ಗಿಡ ಹೇ ಕ್ಯಾ?
ಕಾಂಗ್ರೆಸ್ ಪಕ್ಷಕ್ಕೆ, ಮಹಿಳಾ ಕಾಂಗ್ರೆಸ್ಗೆ,
ಅವರೇ ಹೋಗಾಯ್ತು ಇವಾಗ.
ರೇಟ್ ಐದಿದು.
हमारा काम है हिंदी फोटो मारना पड़ता है।
ಏ ಅಕ್ಕ ಬೈಕಾಂಗಿ.
ಧನ್ಯವಾದಗಳು. ದಯವಿಟ್ಟು ವೇದಿಕೆಯನ್ನು ತೆರವುಗೊಳಿಸಬೇಕಂತ ಹೇಳಿ ವಿನಂತಿಸ್ತೇನೆ.
ಚಲೋ ನೇ सोहेल भाई, लेट होता मत.
आते हैं, चलते जाओ।
ಈಗ ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ ತಂದು ಈ ಒಂದು ಪದಗ್ರಹಣವನ್ನು ಸ್ವೀಕರಿಸಿದಂತಹ ಶ್ರೀಮತಿ ರಮೀಜಾ ಮೇಡಮ್ ಅವರು ತಮ್ಮ ಒಂದು ನಾಲ್ಕು ನುಡಿಗಳನ್ನು ಆಡಬೇಕಂತ ಹೇಳಿ ಕೇಳ್ಕೊಳ್ತೇನೆ.
एक एक मिनट।
ಎಲ್ಲ ನನ್ನ ಮಹಿಳೆಯರಿಗೆ ನಾನು ಮೊದಲು ಕ್ಷಮೆಯನ್ನು ಯಾಚಿಸುತ್ತೇನೆ. ಯಾಕಪ್ಪ ಅಂದ್ರೆ ಸ್ವಲ್ಪ ಕಾರ್ಯಕ್ರಮ ಲೇಟ್ ಆಯ್ತು. ಆದ್ರ ಧ್ವನಿ ಏನು ನಮ್ಮ ಹೆಣ್ಮಕ್ಳು ಬರಂಗಿಲ್ಲ ಅಂತೇಳಿ ಅನ್ಕೋತೀನಿ. ಮಹಿಳಾ ಕಾಂಗ್ರೆಸ್ಗೆ ಸ್ವಲ್ಪ ಕೇಳಕತ್ತೀರ. ಮಹಿಳಾ ಕಾಂಗ್ರೆಸ್ಗೆ, ಯಾಕಂದ್ರ ಹೆಣ್ಮಕ್ಳು ಧ್ವನಿ ಹೆಚ್ಚಾದ್ರ ನಾವೆಲ್ಲರೂ ಬದುಕಲಿಕ್ಕೆ ಸಾಧ್ಯ. ಬುದ್ಧ, ಬಸವ, ಅಂಬೇಡ್ಕರ್ ಅವ್ರನ್ನ ನಾವು ಮನದಲ್ಲಿ ಸ್ಮರಿಸುತ್ತಾ, ಈ ಒಂದು ದೇಶದ ಕೆಂಬೆನ್ನೆಲುಬಾಗಿರುವಂತಹ ನಮ್ಮ ರೈತರನ್ನು ಈ ಒಂದು ಸುಸಂದರ್ಭದಲ್ಲಿ ನಾವು ಅವರನ್ನು ಸ್ಮರಿಸುತ್ತಾ, ದೇಶವನ್ನು ಕಾಯುವ ನಮ್ಮ ಯೋಧರನ್ನ ಈ ಒಂದು ವೇದಿಕೆ ಮುಖಾಂತರ ಸಲಾಮನ್ನು ತಿಳಿಸಿ ನಮ್ಮ ಎದೆಯಲ್ಲಿ ಸ್ಮರಿಸುತ್ತಾ, ಈ ನಾಡಿನ ಸಂತ ಸೂಫಿಯರನ್ನು ನನ್ನ ಮನದಲ್ಲಿ ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಗಮಿಸಿರುವಂತಹ.
ನಮ್ಮ ಮಹಿಳಾ ಶಕ್ತಿ, ಮಹಿಳಾ ಕಾಂಗ್ರೆಸ್ಸಿನ ಒಂದು ಹೊಸ ತಿರುವನ್ನು ಕೊಡುತ್ತಿರುವ ನಮ್ಮ ರಾಜ್ಯಾಧ್ಯಕ್ಷರಾದ ಸೌಮ್ಯ ರೆಡ್ಡಿ ರೆಡ್ಡಿ ಮೇಡಮ್ ಅವರಿಗೆ ನಾವೊಂದು ಅಭಿನಂದನೆಯನ್ನು ಸಲ್ಲಿಸುತ್ತ, ಮಹಿಳಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾದಂತಹ ರಾಜ್ಯದ ಸಂಯುಕ್ತ ಪಾಟೀಲ್ ಮೇಡಮ್ ಅವರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಎಲ್ಲ ಮಹಿಳಾ ಕಾಂಗ್ರೆಸ್ನವರು ನನ್ನ ಅವರಿವರೆನ್ನದೇ ನನ್ನ ಸಹೋದರಿಯರು, ನನ್ನ ಪಕ್ಷದ ಬೇರುಗಳು ಅನ್ನುತ್ತಾ ಅವರನ್ನು ನಾನು ಅಭಿನಂದಿಸುತ್ತಾ, ವೇದಿಕೆ ಮುಂಭಾಗದಲ್ಲಿರುವಂತಹ ನನ್ನ ಗೃಹಲಕ್ಷ್ಮಿಯರು, ಪಂಚ ಗ್ಯಾರಂಟಿಯ ಗೃಹಲಕ್ಷ್ಮಿಯರಿಗೂ ಅಭಿನಂದಿಸುತ್ತಾ, ಈ ಪಕ್ಷಕ್ಕೆ, ಈ ಕಾರ್ಯಕ್ರಮಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತಿರುವ ನನ್ನ ಅಣ್ಣ ತಮ್ಮಂದಿರು, ನನ್ನ ಪಕ್ಷದ ಮುಖಂಡರಿಗೂ ಅಭಿನಂದಿಸುತ್ತ, ಈ ಒಂದು ಜವಾಬ್ದಾರಿಯನ್ನ ನನಗೆ ಸನ್ಮಾನ್ಯ ಶ್ರೀ ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು ಹಾಗೂ ಬಾಗೇವಾಡಿ ಮತಕ್ಷೇತ್ರದ ಸಚಿವರಾದಂತಹ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಹಾಗೂ ಅಶೋಕ್ ಮನಗೂಳಿ ಸಾಹೇಬರು, ಕಟಕುಂಡ ಸಾಹೇಬರು ಮತ್ತು ಸಿ ಎಸ್ ನಾಡಗೌಡ ಸಾಹೇಬರು ಹಾಗೂ ಯಶವಂತಗೌಡ ಸಾಹೇಬರು, ನಮ್ಮ ಶರಣಪ್ಪ ಸರ್, ನಮಗೆ ಬೆನ್ನೆಲುಬಾಗಿ ನಿಂತಿರುವಂತಹ ಹಮೀದ್ ಮುಷ್ರಫ್ ಸರ್ ಅವರು ಹಾಗೂ ನನ್ನ ಮತಕ್ಷೇತ್ರದ ಎಲ್ಲ ನಾಯಕರು ಹಾಗೂ ಅವರಿವರನ್ನದೇ ನನ್ನ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾದಂತಹ ಎಲ್ಲ ಪೇರೆಂಟ್ ಬ್ಲಾಕ್ ಅಧ್ಯಕ್ಷರುಗಳಿಗೂ ಹಾಗೂ ಪುರಸಭೆಯ ಮೆಂಬರ್ಗಳು ಹಾಗೂ ನನ್ನ ಅಕ್ಕ ತಂಗಿಯರು, ಇವರಿಗೆಲ್ಲನೂ ನಾನು ಎಷ್ಟು ಅಭಿನಂದನೆಗಳು ಹೇಳಿಸಿದ್ರು ಕಡಿಮೆನೆ. ಈ ಒಂದು ಪಕ್ಷದಲ್ಲಿ ಮಹಿಳೆಯರಿಗೆ ಅವಕಾಶ ಸಿಗೋದು ಕಡಿಮೆ, ಅದರಲ್ಲಿ ಹಿಂದುಳಿದವರಿಗೆ ಅತಿ ಕಡಿಮೆ. ನಾವೊಂದು ಹಿಂದುಳಿದ ವರ್ಗದ ಮಹಿಳೆ, ಅಂತ ಒಂದು ಮಹಿಳೆಗೆ ನನಗೆ ಈ ಪಕ್ಷದಲ್ಲಿ ಒಂದು ಸ್ಥಾನಮಾನ ಕೊಟ್ಟಿದೆ ಅಂದ್ರೆ ಅದನ್ನ ನಾನು ಬಹಳ ಪುಣ್ಯ ಪುಣ್ಯ ಕೋಟಿ ಪುಣ್ಯ ಮಾಡಿದ್ದೆ ನಾನು, ಮತ್ತು ಪುಣ್ಯ ಕೋಟಿ ಅವರು ಆಗಲಿ. ಯಾಕಪ್ಪ ಅಂದ್ರೆ ಇದು ಸಮುದ್ರ. ಈ ಪಕ್ಷದಲ್ಲಿ ನಮ್ಮಂತವರು ಎಲ್ಲೋ ಎಲೆಮರೆಯಾಗಿ ಕೆಲಸ ಮಾಡುವಂತಹ ಒಂದು ಕಾರ್ಯಕರ್ತರನ್ನ ಗುರುತಿಸಿ ಈ ಒಂದು ಪಕ್ಷದ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ದ ನಮ್ಮ ಜಿಲ್ಲೆಯ ನಾಯಕರು ಹಾಗೂ ರಾಜ್ಯದ ಮಹಿಳಾ ಘಟಕದ ಅಧ್ಯಕ್ಷರಾದ ಅವರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆ ಆಗುತ್ತೆ. ಪ್ರತಿಯೊಂದು ಜವಾಬ್ದಾರಿನೂ ಕೂಡ ಹೆಣ್ಮಕ್ಳು ತಗೊಳ್ಬೋದು. ಆದ್ರೆ ರಾಜಕೀಯ ಅಂತ ಬಂದಾಗ ಹೆಣ್ಣು ಹಿಂಜರಿತಾಳೆ. ನಾವು ಹಿಂಜರಿಬಾರ್ದು. ಯಾಕಂದ್ರೆ ಮೀಸಲಾತಿ ನಮಗೂ ಇದೆ. ಆದಂತ ನನ್ನ ಪಕ್ಷದಲ್ಲಿ ಮಹಿಳೆಯರಿಗೆ ಹೆಚ್ಚು ಅವಕಾಶಗಳು ದೊರೀತಿದ್ದಾವೆ. ಅದನ್ನ ನಾವೆಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ನನಗೆ ಈ ಒಂದು ಇಲ್ಲಿ ತನಕ ನಾನು ಏನು ಒಂದು ಸುಮಾರು ವರ್ಷಗಳಿಂದ ಪಕ್ಷದಲ್ಲಿ ಸಂಘಟನೆ ಮಾಡ್ಕೋತ ಬಂದಿದ್ದೀನಿ. ನಾವು ಪಕ್ಷದ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡು ಪಕ್ಷದಲ್ಲಿ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ನಾನು ಕೆಲಸ ಮಾಡ್ತೀನಿ. ಈ ಮಹಿಳೆಯರಿಗೆ ಅವಕಾಶಗಳು ಎಷ್ಟು ಕುಂಠಿತಗೊಂಡಿದ್ದಾವೆ ಅಂದ್ರೆ ಬಹಳ ಕುಂಠಿತಗೊಂಡಿದ್ದಾವೆ. ಬಿಜೆಪಿಯಲ್ಲಿ ಕೂಡ ಅವಕಾಶಗಳು ಸಿಗಂಗಿಲ್ಲ. ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿ ಒಂದು ಹೆಣ್ಮಗಳಿಗೂ ಕೂಡ ಅವಕಾಶ ಸಿಗ್ತದಂತ ನಾನು ಅನುಭವ, ನನ್ನ ಅನುಭವದ ಮಾತು. ಯಾಕಂದ್ರ ನಾನು ಒಬ್ಬ ಬಡ ಕುಟುಂಬದಿಂದ ಬಂದವಳು. ನನ್ನ ತಂದೆ ತಾಯಿ ಬಹಳ ಬಡವರು. ನನ್ನ ಗಂಡನು ಕೂಡ ಒಂದು ಕೃಷಿಯಲ್ಲಿ ಕೆಲಸ ಮಾಡುವ. ಯಾಕಪ್ಪ ಅಂದ್ರ ನಾವು ಇಲ್ಲಿ ತನಕ ಬರ್ಬೇಕಾದ್ರ ನಮಗೆ ನಮ್ಮ ಕುಟುಂಬದ ಸಹಕಾರ ಬಹಳ ದೊಡ್ಡದಾಗಿದೆ. ಈಗ ಪ್ರತಿಯೊಂದು ಹೆಣ್ಮಗಳಿಗೂ ಕೂಡ ಕುಟುಂಬ ಸಾಥ್ ಕೊಟ್ರೆ ಅವಳು ಎಲ್ಲೋದ್ರೂ ಹೆಸರು ಮಾಡ್ಬೋದು ಅನ್ನೋದಕ್ಕೆ ನಾನೇ ಉದಾಹರಣೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಇಷ್ಟು ಇದುವಾಗಿ ಮಾತಾಡ್ತೀನಿ ಅಂತೇಳಿ ನಾನು ಅನ್ಕೊಂಡಿದ್ದಿರ್ಲಿಲ್ಲ. ಈ ಕಾರ್ಯಕ್ರಮನ ನನ್ನ ಮಹಿಳೆಯರು ಗೃಹಲಕ್ಷ್ಮಿಯರು ಪಂಚ ಗ್ಯಾರಂಟಿ ಯೋಜನೆಯನ್ನು ತಗೊಂಡಿದ್ದಾರೆ. ಪ್ರತಿಯೊಂದು ಮಹಿಳೆಗೂ ಕೂಡ ಈ ಕಾಂಗ್ರೆಸ್ ಪಕ್ಷದ ಒಲವು ಇದೆ. ನನ್ನ ಒಂದು ಏನು ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿ ಗ್ಯಾರಂಟಿಯನ್ನ ಮನೆ ಮನೆಗೆ ತಲುಪಿಸಿ ಅವರಿಗೆ ಆಲೋಚನೆಗಳು, ಕೆಟ್ಟ ಆಲೋಚನೆಗಳು, ಬಿಜೆಪಿಯ ಏನು ಒಂದು ಇದು ಕೋನ ಕೋಮಗಲಭೆಯ ತಲೆಯಲ್ಲಿ ಹಾಕ್ತಿದ್ದಾರೆ, ಅದೆಲ್ಲ ಹೋಗಲಾಡಿಸಿ ನಮ್ಮ ಪಕ್ಷ ಜಾತ್ಯತೀತವಾದ ಪಕ್ಷ, ನಮ್ಮ ಪಕ್ಷಕ್ಕೆ ತಮ್ಮ ಬೆಂಬಲ ಇರಲಿ ಅಂತೇಳಿ ಪ್ರತಿ ಮನೆ ಮನೆಗೂ ಹೋಗಿ ಬೂತ್ ಮಟ್ಟದಿಂದ ನಾನು ಸಂಘಟನೆ ಮಾಡಿ ಈ ಪಕ್ಷಕ್ಕೆ ಗೌರವ ತರುವಂತ ಕೆಲಸ ನಾನು ಮಾಡುತ್ತೇನೆ. ಈ ಪಕ್ಷದಲ್ಲಿ ಬೂತ್ ಮಟ್ಟದಲ್ಲಿ ನಮಗಿಂತ ಬಹಳ ಒಳ್ಳೆ ಆಕ್ಟಿವ್ ಮೆಂಬರ್ಸ್ ಇದ್ದಾರೆ. ನಾವು ಅವರನ್ನ ಗುರುತಿಸುವಲ್ಲಿ ಸಕ್ಸಸ್ ಕಾಣ್ಬೇಕು. ಅವರು ಗುರುತಿಸಿದರೆ ಒಂದು ಬೂತ್ನಿಂದ ನಾವು ಗೆದ್ದರೆ ಇಡೀ ರಾಜ್ಯವನ್ನೇ ಗೆಲ್ಲಬಹುದು. ನಾವು ಬೂತ್ ಮಟ್ಟವನ್ನ ನಾವು ಸಂಘಟನೆಗಳಿಸಲಿ ಯಶಸ್ವಿ.
ಕಲಿಸಿದರೆ ಮಾತ್ರ ನಾವು ಒಂದು ಈ ಒಂದು ಪದ ತಗೊಂಡಿದ್ದಕ್ಕೆ ನನಗೂ ಅರ್ಥ, ಕೊಟ್ಟಿದ್ದಕ್ಕೆ ಅವ್ರಿಗೂ ಅರ್ಥ. ನಾನು ಈ ಭರವಸೆಯನ್ನು ಅವರ ಅವರ ಭರವಸೆಯನ್ನು ನಾವು ಉಳಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತುಗಳನ್ನ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸೂಫಿ ಸಂತ ಶರಣನಾಡಿನಲ್ಲಿ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮದ ಉದ್ದೇಶಿಸಿ ಅಧಿಕಾರವನ್ನು ಸ್ವೀಕರಿಸಿದ ರಮೀಜಾ ಮೇಡಮ್ ಅವರಿಗೆ ಧನ್ಯವಾದಗಳು. ನಮ್ಮ ಬಸವಣ್ಣವರು ಅಂದ ಹಾಗ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನೋ ಹಾಗ ಮಹಿಳಾ ಕಾಂಗ್ರೆಸ್ನಲ್ಲಿ ಇವತ್ತು ಬಹಳ ಸಂತೋಷದ ವಿಷಯ. ಯಾಕಂತಂದ್ರ ವೈಯಕ್ತಿಕವಾಗಿ ನನಗಂತೂ ತುಂಬಾ ಸಂತೋಷ. ಕಳೆದ ನಲವತ್ತು ದಶಕದಿಂದ ಕೇವಲ ಅಪ್ಪರ್ ಕಾಸ್ಟ್ನವರು ಅಂದ್ರ ಲಿಂಗಾಯತರೇ ಅಧ್ಯಕ್ಷರಾಗಿದ್ದೆವು. ಇವತ್ತು ಮೈನಾರಿಟಿ ಅಧ್ಯಕ್ಷರಾದದ್ದು ನಮಗೆ ಅತೀವ ಸಂತೋಷ ತಂದಿದೆ. ಯಾಕಂತಂದ್ರ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವ ಕಾಂಗ್ರೆಸ್ ಪಕ್ಷದಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವ ಒಂದು ವಾಕ್ಯದೊಂದಿಗೆ ಇವತ್ತು ಮಹಿಳಾ ಕಾಂಗ್ರೆಸ್ ಹೆಜ್ಜೆ ಇಟ್ಟಿದೆ. ಇದಕ್ಕೆ ಪೂರಕವಾಗಿ ಇವತ್ತು ನಾವು ಶ್ರೀಮತಿ ಸೌಮ್ಯ ರೆಡ್ಡಿ ಮೇಡಮ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಈಗ ಈ ಒಂದು ಕಾರ್ಯಕ್ರಮದ ಮುಂದಿನ ಮುಂದಿನ ತಯಾರಿ ಶ್ರೀಮತಿ ಸೌಮ್ಯ ರೆಡ್ಡಿ ಮೇಡಮ್ ಅವರಿಗೆ ವಿಜಯಪುರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಸನ್ಮಾನವನ್ನು ನೆರವೇರಿಸ್ ನೆರವೇರಿಸಿಕೊಡ್ಬೇಕಂತ ಹೇಳಿ. ಈಗ ನಮ್ಮ ರಾಜ್ಯ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರ ಅನುಮತಿಯಂತೆ ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆಯನ್ನು ತಂದು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಿಕಟಪೂರ್ವ ಅಧ್ಯಕ್ಷರು ಆದಂಥ ಶ್ರೀಮತಿ ವಿದ್ಯಾರಾಣಿಯವರು ತಾವು ನಡೆದು ಬಂದ ಹಾದಿಯೊಂದಿಗೆ ಇವತ್ತು ತಮ್ಮ ನೆನಪಿನ ಬುತ್ತಿಯನ್ನು ಇಲ್ಲಿ ಬಿಚ್ಚಿಕೊಡಲಿದ್ದಾರೆ. ದಯವಿಟ್ಟು ಮೇಡಮ್ ತಮ್ಮ ನಾಲ್ಕು ಹಿತನುಡಿಗಳನ್ನು ಆಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತಿನ ವೇದಿಕೆ ಮೇಲೆ ಆಸೆ ಅಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ ಅಂತ ಶ್ರೀಮತಿ ಸೌಮ್ಯ ರೆಡ್ಡಿ ಮೇಡಮ್ ಅವರೇ, ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಬಾಗಲಕೋಟದ ಪಾರ್ಲಿಮೆಂಟ್ ಚುನಾವಣೆಯ ಅಭ್ಯರ್ಥಿಯಾದಂಥ ಮತ್ತು ರಾಜ್ಯ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಅಂತ ಸಂಯುಕ್ತ ಮೇಡಮ್ ಅವರೇ ಹಾಗೂ ಜಿಲ್ಲಾ ಅಧ್ಯಕ್ಷ ಅಂತ ರಮೇಶ ನದಾಫ್ ಅವರೇ, ಅವರಿವರಲ್ಲದೆ ವೇದಿಕೆ ಮೇಲೆ ಆಸೀನಂತ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮಹಿಳಾ ಕಾಂಗ್ರೆಸ್ನ ಸಹೋದರಿಯರೇ, ಇಲ್ಲಿ ಸೇರಿದಂತ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಮತ್ತು ಸಹೋದರ ಸಹೋದರಿಯರೇ, ಇವತ್ತು ಮಹಾದೇವಿ ಗೋಕಾಕ್ ಮೇಡಮ್ ಅವ್ರು ಹೇಳಿದ್ರು ಐದು ವರ್ಷ ತಾವು ನಡೆದು ಬಂದ ದಾರಿಯನ್ನು ಹೇಳ್ಬೇಕಂತ ಹೇಳಿ. ನಾನು ನಡೆದು ಬಂದ ದಾರಿ ಸ್ವಲ್ಪ ಕಷ್ಟನೂ ಇತ್ತು, ಸ್ವಲ್ಪ ಸುಖನೂ ಇತ್ತು. ಯಾಕಂದ್ರೆ ಸ್ಟಾರ್ಟಿಂಗ್ ನನಗೆ ಭಾಳ ಸ್ಟ್ರಗಲ್ ಆಯ್ತು. ಮಹಿಳಾ ಸಂಘಟನೆ ಮಾಡ್ಬೇಕಾದ್ರೆ ನನಗೆ ಭಾಳ ತೊಂದರೆ ಆಗೈತಿ. ಪ್ರತಿಯೊಂದು ಬೂತ್ ಬೂತ್ ಅಡ್ಡಾಡಿದೀನಿ, ಪ್ರತಿಯೊಂದು ಬ್ಲಾಕ್ ಬ್ಲಾಕ್ ಹೋಗಿನಿ, ಪ್ರತಿಯೊಂದು ಊರು ಊರು ಹೋಗಿನಿ. ಇವತ್ತು ಎಂಟು ಮತಕ್ಷೇತ್ರದ ಹದಿನಾರು ಬ್ಲಾಕಿಗೆ ನಾನು ವಿಸಿಟ್ ಕೊಟ್ಟಿದ್ದೀನಿ. ಎಷ್ಟೋ ಕಡೆ ಅಪಮಾನ ಆಗಿ ಬಂದಿದ್ದೀನಿ, ಎಷ್ಟೋ ಕಡೆ ಸನ್ಮಾನನೂ ತಗೊಂಡು ಬಂದೀನಿ. ನಾನು ಮಹಿಳಾ ಅಧ್ಯಕ್ಷ ಆದ ನನಗೆ ಭಾಳಷ್ಟು ಈಸಿ ಇರಲಿಲ್ಲ. ಇವತ್ತು ರಮೇಶ್ ನದಾಫ್ ಅವ್ರ ಮೇಡಮ್ ಅವ್ರಿಗೆ ಇಷ್ಟು ಈಸಿ ಇತ್ತಲ್ಲ, ನನಗೆ ಇಷ್ಟು ಈಸಿ ಇರಲಿಲ್ಲ. ಯಾಕಂದ್ರೆ ನಾ ಕೋವಿಡ್ನಾಗ ಅಧ್ಯಕ್ಷ ಆದೆ. ಕೋವಿಡ್ ಇತ್ತು ಅವಾಗ, ಕೊರೋನಾ ಬಂದಿತ್ತು. ಅಂತ ಟೈಮ್ನಾಗೆ ನಾನು ಆನ್ಲೈನ್ನಾಗ ಅಧ್ಯಕ್ಷ ಆದಕ್ಕೆ ನಾನು ನನಗೆ ಫಸ್ಟ್ ಕೆಲಸ ಹಚ್ಚಿದ್ದ ಕೋವಿಡ್ ಕೆಲಸ. ನಾನು ಜಿಲ್ಲಾ ಅಧ್ಯಕ್ಷ ಆದಾಗ ನನ್ನ ಕೈಯಾಗ ಫಸ್ಟ್ ಬಂದಿದ್ದು ಹಾರ ಶಾಲ ಅಲ್ಲ, ನನ್ನ ಕೈಯಾಗ ಫಸ್ಟ್ ಬಂದಿದ್ದು ಮಾಸ್ಕ್, ಸ್ಯಾನಿಟೈಸರ್ ಬಾಟಲ್. ನಾನು ಮಾಸ್ಕ್, ಸ್ಯಾನಿಟೈಸರ್ ಬಾಟಲ್ ಹಿಡ್ಕೊಂಡು ಪ್ರತಿಯೊಂದು ಓಣಿ ಓಣಿ, ಪ್ರತಿಯೊಂದು ಗಲ್ಲಿ ಗಲ್ಲಿ, ಪ್ರತಿಯೊಂದು ಆ- ಆಹಾರ ಕಿಟ್ಗಳನ್ನ ತಗೊಂಡು ಪ್ರತಿಯೊಂದು ಕಾಂಗ್ರೆಸ್ ಆಫೀಸ್ನಾಗ ಎಲ್ಲ ಹೆಣ್ಮಕ್ಳ ಪಾಪ ಸಣ್ಣ ಸಣ್ಣ ಹೆಣ್ಮಕ್ಳು ಮಕ್ಕಳು ಬಿಟ್ಕೊಂಡು. ಈಗ ನಮ್ದು ಬಸ್ ಫ್ರೀ ಅದಾವ, ನಮ್ಮ ಸರ್ಕಾರದ ಒಂದು ಪುಣ್ಯದಿಂದ ನಾವು ಬಸ್ ಫ್ರೀ ಅದಾವ. ಅವತ್ತಿನ ಕಾಲದಾಗ ಬಸ್ ಫ್ರೀ ಇರ್ಲಿಲ್ಲ. ಪ್ರತಿಯೊಬ್ಬ ಹೆಣ್ಮಕ್ಳು ಬಸ್ ಚಾರ್ಜ್ ಹಾಕೊಂಡು ಸಿಂದಗಿಯಿಂದ, ಇಂಡಿಯಿಂದ, ಬಬಲೇಶ್ವರದಿಂದ, ಮುದ್ದೇಬಿಹಾಳ, ಗುರುವಿನ ಭುಜಬೇಳದಿಂದ ಅಲ್ಲಿಂದ ಕೂಡ ಪ್ರತಿಯೊಬ್ಬ ಹೆಣ್ಮಕ್ಳು ತಮ್ಮ ಸಣ್ಣ ಸಣ್ಣ ಮಕ್ಕಳನ್ನ ಬಿಟ್ಟು ಮನ್ಯಾಗ ಅಡಿಗೆ ಮಾಡಿ ಗಂಡನ್ನು ಸಂಭಾಳಿಸಿ, ಅತ್ತೆ ಮಾವನ ಸಂಭಾಳಿಸಿ ಇಲ್ಲಿ ಬಿಜಾಪುರಕ್ಕೆ ಬರ್ತಾ ಇದ್ರು. ಬಿಜಾಪುರಕ್ಕೆ ಬಂದಾಗ ಕಾಂಗ್ರೆಸ್ ಆಫೀಸ್ನಾಗ ಬಾಗ್ಲ ಹಾಕೊಂಡು ಎಲ್ಲರೂ ನಾವು ಬ್ಯಾಳಿ, ಬೆಲ್ಲ, ಎಣ್ಣೆ ಎಲ್ಲ ಕಿಟ್ ಪ್ಯಾಕಿಂಗ್ ಮಾಡ್ಕೊಂಡು ಪ್ರತಿಯೊಂದು ಸ್ಲಮ್ಗಳಿಗೆ ಹೋಗಿ ನಾವು ಕಿಟ್ಗಳನ್ನು ಕೊಡ್ತಾ ಇದ್ವಿ. ಅದು ನನ್ನ ಕಾಂಗ್ರೆಸ್ದ ಅಧ್ಯಕ್ಷರ ಪಯಣ ಸ್ಟಾರ್ಟ್ ಆಗಿದ್ದು ಅಲ್ಲಿಂದ ನಾನು. ಹಂಗಾಗಿ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇವತ್ತು ಸನ್ಮಾನವರೆಗೂ ಬಂದದ. ಇವತ್ತು ಮಹಿಳಾ ಸಂಘಟನೆ ಬಹಳ ಕಡಿಮೆ ಇತ್ತು. ಅದನ್ನ ಇವತ್ತು ನಾನು ಕಟ್ಟಿದ್ದೀನಿ, ಬೆಳೆಸಿದ್ದೀನಿ. ನಮ್ಮ ಹದಿನಾರು ಬ್ಲಾಕ್ ಅಧ್ಯಕ್ಷರು ಬಹಳ ಒಳ್ಳೆ ಕೆಲಸ ಮಾಡುವಂಥವ್ರು ಅದಾರ, ವೆಲ್ ಕ್ವಾಲಿಫೈಡ್ ಅದಾರ. ಅವ್ರ ಹದಿನಾರು ಬ್ಲಾಕ್ ಅಧ್ಯಕ್ಷದ ಅವ್ರದ್ದು ಒಂದು ಐವತ್ತು, ಅರವತ್ತು, ನೂರು, ಹಂಡ್ರೆಡ್ ಮೆಂಬರ್ಸ್ ತನಕ ಕಮಿಟಿ ಅದ. ನನ್ನ ಜಿಲ್ಲಾ ಜಿಲ್ಲಾ ಅಧ್ಯಕ್ಷ ಆಗಿ ನಾನು ಸುಮಾರು ನೂರ ನೂರರಿಂದ ನೂರ ಐವತ್ತು ಮಂದಿ ನನ್ನ ಪದಾಧಿಕಾರಿಗಳದಾರ. ಅದಕ್ಕೆ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಒಗ್ಗೂಡಿಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಇವತ್ತು ನಾನು ಜಿಲ್ಲಾಧ್ಯಕ್ಷ ಆದಾಗ ಸುಮಾರು ಹದ್ನ ಹದಿನಾರು ಬ್ಲಾಕಿಗೆ ಉಪಾಧ್ಯಕ್ಷರು ಮಾಡಿದ್ದೀನಿ, ಹದಿನಾರು ಬ್ಲಾಕಿಗೆ ಪ್ರಧಾನ ಕಾರ್ಯದರ್ಶಿಗಳನ್ನ ಮಾಡಿದ್ದೀನಿ. ಆಮೇಲೆ ಜಿಲ್ಲಾ ಕಮಿಟಿ, ಆಮೇಲೆ ಬ್ಲಾಕ್ ಬ್ಲಾಕ್ ಅಧ್ಯಕ್ಷರು ಕೂಡ ಅವರು ತಮ್ಮ ಇಪ್ಪತ್ತೈದು ಮಂದಿ ಕಮಿಟಿ ಮಾಡ್ಯಾರ. ಅದಕ್ಕೆ ಒಳ್ಳೆ ಕೆಲಸಗಾರ ಅದಾರ. ಯಾವ ಹದಿನಾರು ಬ್ಲಾಕ್ದಾಗೂ ಯಾರು ಒಬ್ರು ಇವರೊಬ್ರು ವೀಕ್ ವೀಕ್ ಅದಾರ, ಇವ್ರೊಬ್ರು ತೆಗಿಬೇಕು ಅನ್ನೋರಿಲ್ಲ. ಎಲ್ಲರೂ ಬ್ಲಾಕ್ನವ್ರ ಅಧ್ಯಕ್ಷರು ಆಕ್ಟಿವ್ ಆಗಿ ಕೆಲಸ ಮಾಡುವಂತಾರ. ಅವ್ರನ್ನೆಲ್ಲರನ್ನೂ ರಮೇಶ ಮೇಡಮ್ ಅವರು ಮುನ್ನಡೆಸ್ಕೊಂಡು ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಿನ ಪಕ್ಷ ಸಂಘಟನೆಗೋಸ್ಕರ ತಾವು ಕೈ ಜೋಡಿಸ್ಕೊಂಡು ಎಲ್ಲ ಮಹಿಳೆಯರು ಕೂಡ ಅವ್ರ ಜೊತೆ ಅಷ್ಟೇ ಸಾಥ್ ಕೊಟ್ಕೊಂಡು ಮುನ್ನಡೆಸ್ಬೇಕಂತ ಹೇಳ್ತಾ ಕಡೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಳೆದ ಪಾರ್ಲಿಮೆಂಟ್ ಮತ್ತು ವಿಧಾನಸಭೆ ಚುನಾವಣೆ ವಿಧಾನಸಭೆ ಚುನಾವಣೆಯಲ್ಲಂತೂ ನಮ್ಮ ಮಹಿಳಾ ಕಾಂಗ್ರೆಸ್ ಬಹಳ ಹೆಚ್ಚಿನ ಪಾತ್ರ ವಹಿಸಿದೆ, ಹೆಚ್ಚಿನ ಕೆಲಸವನ್ನು ಮಾಡಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅಷ್ಟೇ ನಮ್ಮ ಶಾಸಕರು ಕೂಡ ಸಾಥನ್ನು ಕೊಟ್ಟರು. ಅದ್ರ ಜೊತೆ ಜೊತೆಗೆ ಪ್ರತಿಯೊಂದು ಮನೆಗೆ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಡೋದು, ಪ್ರತಿಯೊಂದು ಮನೆಗೆ ಗ್ಯಾರಂಟಿ ಕಾರ್ಡ್ ಕೊಡೋದು ಅಷ್ಟೇ ಅಲ್ಲದೆ ಅವ್ರು ಅಡಿಗೆ ಮನೆ ತನಕ ಹೋಗುವಂತ ಪರ್ಮಿಷನ್ ಮಹಿಳೆಯರಿಗೆ ಇರ್ತದೆ. ಹಂಗಾಗಿ ಪ್ರತಿಯೊಬ್ಬ ಮಹಿಳೆ ಅವ್ರಿಗೆ ಹೋಗಿ ತಿಳಿಸಿ ಹೇಳಿ, ನಿಮ್ಗೆ ಇದು ಬಸ್ ಫ್ರೀ ಆಗ್ತದ, ನಿಮ್ಗೆ ಅಕ್ಕಿ ಫ್ರೀ ಬರ್ತದ, ನಿಮ್ಗೆ ಎರಡ್ ಸಾವಿರ ರೂಪಾಯಿ ರೊಕ್ಕ ಬರ್ತಾವು, ಹಿಂಗ್ ಪ್ರತಿಯೊಂದನ್ನು ತಿಳಿಸಿ ಹೇಳಿ ಇವತ್ತು ಸುಮಾರು ಎಂಟು ಮತಕ್ಷೇತ್ರದಲ್ಲಿ ನಮ್ಗೆ ಆರು ಜನ ಐದು ಐದು ಜನ ಶಾಸಕರು ಬರ್ಲಿಕ್ಕೆ ಕಾರಣ ನಮ್ಮ ಮಹಿಳಾ ಕಾಂಗ್ರೆಸ್ ದೊಡ್ಡ ಪಾತ್ರ ಇದೆ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ಮುನ್ ಮುಂದೂ ಕೂಡ ನಮ್ಮ ಎಲ್ಲ ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾವ, ಆ ಆ ಸಮಯದಲ್ಲಿ ರಮೀಜಾ ನದಾಫ್ ಅವರು ಮತ್ತೆ ಎಲ್ಲ ನಮ್ಮ ಮಹಿಳಾ ಕಾಂಗ್ರೆಸ್ ಅವರು ಕೂಡ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ್ಕೊಂಡು ಒಗ್ಗೂಡ್ಕೊಂಡು ಕೆಲಸ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಧನ್ಯವಾದಗಳು ವಿದ್ಯಾರಾಣಿ ಮೇಡಮ್ ಅವರಿಗೆ. ಈಗ ಬಾಗೇವಾಡಿ ಮತಕ್ಷೇತ್ರದ ಪುರಸಭೆ ಅಧ್ಯಕ್ಷರಾದಂಥ ಶ್ರೀಮತಿ ಜಗದೇವಿ ಗುಂಡಾಳಿಯವರು ತಮ್ಮ ನಾಲ್ನುಡಿಯನ್ನು ಹೇಳಬೇಕಂತ.
ಪ್ರಥಮದಲ್ಲಿ ಅಪ್ಪ ಬಸವಣ್ಣನ ಪಾದಗಳಲ್ಲಿ ಹರಳೆದು ಇವತ್ತಿನ ದಿವಸ ಶ್ರೀಮತಿ ರಮೀಜಾ ನದಾಫ್ ಅವರ ಪದಗ್ರಹಣ ಕಾರ್ಯಕ್ರಮದಲ್ಲಿ.